ಲೀಬೆ ಕುಕೀಸ್ ರವರ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬೆಂಗಳೂರಲ್ಲಿ ನಿತ್ಯ ಒಂದಲ್ಲ ಒಂದು ಕಡೆ ಸಂಚಾರ ಸಮಸ್ಯೆಗಳನ್ನ ನೋಡ್ತಾನೆ ಇರ್ತೀವಿ. ಅದರಲ್ಲೂ ರಾಜಕೀಯ ನಾಯಕರು ಹೋರಾಟಕ್ಕೆ ಇಳಿದು ಅಂದ್ರೆ ವಾಹನ ಸವಾರರ ಗೋಳು ಕೇಳೋದೇ ಬೇಡ, ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತೆ. ಇಂದು ಕೂಡ ಸೇಮ್ ಹಳೆ ಕಥೆನೆ. ಕಾಂಗ್ರೆಸ್ ಸರ್ಕಾರದ ನಾಯಕರ ಹೋರಾಟಕ್ಕೆ ವಾಹನ ಸವಾರರು ಹೈರಾಣಾಗಿದ್ರು.
ಇದರ ಸೈಡ್ ಎಫೆಕ್ಟ್ನಿಂದಾಗಿ ವಾಹನ ಸವಾರರು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ನಲ್ಲಿ ಸಿಲುಕಿ ಪರದಾಡುವಂತಾಯಿತು. ಅಲ್ಲದೆ ಆನಂದರಾವ್ ಸರ್ಕಲ್ನಿಂದ ಕೆಆರ್ ಸರ್ಕಲ್ ಹೋಗುವ ವಾಹನಗಳು ಕೂಡ ಟ್ರಾಫಿಕ್ನಲ್ಲಿ ಸಿಲುಕುವಂತಾಯಿತು.
ತುಂಬ ಕಷ್ಟ ಇದೆ ಸರ್, ಓಡಾಡೋಕ್ಕೆ ತುಂಬ ಕಷ್ಟ ಇದೆ. ಜನಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ. ಮನೆ ನಮ್ಮ ಬಿಟ್ಟಿರೋದು ಒಂಬತ್ತು ಗಂಟೆಗೆ ಬಿಟ್ಟಿರೋದು, ಹಿಂಗೆ ಟ್ರಾಫಿಕಲ್ಲಿ ಇದೇ ಇದ್ದೀನಿ. ದಯವಿಟ್ಟು ಸ್ವಲ್ಪ ಟ್ರಾಫಿಕ್ ಕಂಟ್ರೋಲ್ ಮಾಡೋಣ ಪೊಲೀಸ್ ಅವರಿಗೆ ಮನವಿ ತಿಳಿಸ್ಕೊಂಡ್ರು ನಮ್ಮ.
ಅವರಿಗೆ ಕಷ್ಟ ಆಗುತ್ತೆ ಸರ್, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಇದನ್ನ ನಡೆಸಲೇಬೇಕಾಗಿರೋ ಪ್ರೋಗ್ರಾಮು, ಅದಕ್ಕಾಗಿ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಕೋರ್ಕೊಳ್ತೀನಿ. ಬೇಕಂದ್ರೆ ಜನಗಳಿಗೆ ಎಲ್ಲರೂ ದಯವಿಟ್ಟು ಎಲ್ಲ ಟ್ರಾಫಿಕಲ್ಲಿ ಇದ್ದಾರೆ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ಹಬ್ಬದ ದಿನನೇ ಬಂದಿದ್ದಾರೆ, ಸ್ವಲ್ಪ ಮಿಸ್ಟೇಕ್ ಆಗಿ ಚೇಂಜ್ ಆಯ್ತು ಡೇಟ್, ಬೇಕಾದ್ರೆ ಡೇಟ್ ಒಂದ್ ಸ್ವಲ್ಪ ಹಂಗಾಗಿ, ಇಲ್ಲ ಅಂತಂದ್ರೆ ಚಾ ಮೂವ್ ಆಗಿರ್ತಾ ಇತ್ತು ಅನ್ಸುತ್ತೆ. ಸ್ವಲ್ಪ ಜನಗಳೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಕೋರ್ಕೊಳ್ತೀನಿ.
ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷ ಲಕ್ಷ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಆಗಮಿಸಿದ್ರಿಂದ ವಾಹನ ದಟ್ಟಣೆ ಹೆಚ್ಚಾಗಿತ್ತು. ಮುಂಚಿತವಾಗಿಯೇ ಫ್ರೀಡಂ ಪಾರ್ಕ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಸಂಚಾರ ಬದಲಾವಣೆ ಮಾಡಿ ಪರ್ಯಾಯ ರಸ್ತೆಯಲ್ಲಿ ಸಂಚರಿಸುವಂತೆ ಪೊಲೀಸರು ಮನವಿ ಮಾಡಿದ್ರು. ಆದರೂ ನಗರದಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಉಂಟಾಗಿತ್ತು. Charan Moodbidri, Metro Bureau, Guarantee News, Bengaluru.